ಎಲ್ರಿಗೂ ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಸಾಹಿತ್ಯ ದಾಸೋಹದಲ್ಲಿ ಪ್ರಸ್ತುತಪಡಿಸಿದ್ದ ನನ್ನ ಒಂದು ಲೇಖನವನ್ನು ನಾನೀಗ ವಾಚನ ಮಾಡ್ತಾ ಇದ್ದೇನೆ. ಇದೊಂದು ಅನುಭವ ಕಥನ. ಲೇಖನದ ಶೀರ್ಷಿಕೆ ಸ್ಫುರದ್ರೂಪಿ ಗೆಳೆಯ. ಲೇಖಕರು Sheela Arakalagudu. ವಾಚನ Sheela Arakalagudu. ಬಹಳ ದಿನಗಳಿಂದ ಕೆಮ್ಮು ನೆಗಡಿ ಅಂದ್ಕೊಂಡು ವಾಕಿಂಗ್ ಹೋಗೋದೇ ಬಿಟ್ಬಿಟ್ಟಿದ್ದೆ. ಈಗ ಚಳಿ ಓಡ್ ಹೋಗಿದೆ, ಬಿಸಿಲು ತನ್ನ ಪ್ರಖರತೆಗೆ ಮುನ್ನುಡಿಯನ್ನು ಹಾಕಿದೆ. ಮತ್ತೆ ಮೊದಲಿನಂತೆ ವಾಕಿಂಗ್ ಹೋಗೋಣ ಅಂದ್ಕೊಂಡು ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದೆ. ಪ್ರಾತರ್ವಿಧಿಗಳೆಲ್ಲ ಮುಗಿಸಿ ತಯಾರಾದೆ. ಕಿಟಕಿಯಿಂದ ಹೊರಗೆ ನೋಡಿದೆ, ಯಾಕೋ ಇನ್ನೂ ಕತ್ಲೆ ತುಂಬ ಇದೆ ಅಂದ್ಕೊಂಡು ಹಾಗೇ ಒಂದು ಪುಸ್ತಕ ಕೈಲಿ ಹಿಡಿದು ಓದ್ತಾ ಕೂತೆ. ಅದೊಂದು ಕಳ್ಳನ ಕಥೆ, ಸಣ್ಣ ಕಥೆಯಾಗಿತ್ತು. ಹಾಗಾಗಿ ಒಂದು ಹತ್ತು ನಿಮಿಷದಲ್ಲಿ ಓದಿ ಮುಗಿಸ್ದೆ. ಸರಿ, ಇನ್ನು ಹೊರಡೋಣ ಅಂದ್ಕೊಂಡು ಮೇಲೆದ್ದೆ. ಹಾಲಿನವನಿಗಾಗಿ ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಒಂದು ಕೂಪನ್ ಇಟ್ಟು ಹೊರಗಡೆ ಬಾಗಿಲಿನ ಚಿಲ್ಕಕ್ಕೆ ನೇತು ಹಾಕಿದರೆ ಬಂದು ಹಾಲು ಹಾಕಿ ಹೋಗ್ತಾನೆ. ಹಾಗಾಗಿ ಕೂಪನ್ಗಳಿದ್ದ ಡಬ್ಬಿಯಿಂದ ಒಂದು ಕೂಪನ್ ಬ್ಯಾಗಿಗೆ ಹಾಕಿದೆ. ನಂತರ ಕಾಲ್ಗೆ ಕಾಲು ಚೀಲ, ಶೂಸು ಹಾಕ್ಕೊಂಡು ಹೆಗಲ್ಗೊಂದು ಸಣ್ಣ ತೂಗು ಚೀಲನೂ ಏರಿಸಿ ಅಲಂಕಾರ ಭೂಷಿತಳಾದೆ. ಬೀಗದ ಕೈಯನ್ನು ಕೈಯಲ್ಲಿ ಹಿಡಿದು ಬಾಗಿಲು ತೆಗೆದೆ. ಸುಮಾರು ಐದೂವರೆ ಆಗಿತ್ತು ಅನಿಸುತ್ತೆ, ಇನ್ನೂ ಕತ್ತಲಿತ್ತು. ಬಾಗಿಲಿಗೆ ಬೀಗ ಹಾಕಿ ಗೇಟ್ ಹತ್ರ ಬಂದೆ. ಆ ಕಡೆ ಈ ಕಡೆ ನೋಡಿದೆ. ಆಗಿನ್ನೂ ಕಳ್ಳನ ಕತೆ ಓದಿದ್ನಾ, ಇಲ್ಲಿ ಯಾರಾದರೂ ಇದ್ದಿರಬಹುದೇ ಎಂಬ ಗುಮಾನಿ. ಗೇಟ್ ತೆಗೆದೆ. ಅಷ್ಟು ದೂರದಲ್ಲೊಬ್ಬ ನಿಂತಿದ್ದ. ನೋಡೋಕ್ಕೆ ಬೆಳ್ಳಗೆ ಎತ್ತರಕ್ಕೆ ಚೆನ್ನಾಗಿದ್ದ. ಸಾಮಾನ್ಯವಾಗಿ ಸ್ವಲ್ಪ ಕತ್ತಲಿರುವಾಗಲೇ ಬೀದಿಯಲ್ಲಿ ಯಾರು ನೋಡಿದ್ರೂ ಭಯನೇ ಆಗುತ್ತೆ ಅಲ್ವಾ? ನನ್ನ ಭಯಕ್ಕೆ ಕಾರಣ ಈಗ ಎಂಟು ವರ್ಷಗಳ ಹಿಂದೆ ನಡೆದಂಥ ಒಂದು ದುರ್ಘಟನೆ.
ಅಂದು ಭಾನುವಾರ ಆಗಿತ್ತು. ರಾತ್ರಿ ಎಂಟು ಮೂವತ್ತಿರಬಹುದು. ಏಳುವರೆಗೆ ವಾಕಿಂಗ್ಗೆ ಅಂತ ಹೋದವಳು ಎಂಟೂವರೆಗೆ ಹಿಂದಿರುಗ್ತಾ ಇದ್ದೆ. ನಮ್ಮನೆ ಬೀದಿಗೆ ಬಂದಿದ್ದೆ. ಸ್ವಲ್ಪ ಕತ್ತಲಿತ್ತು. ಬೀದಿಯಲ್ಲಿ ಬರುವಾಗ ನಾನು ಒಂದು ತುದಿನಲ್ಲಿ ನಡೀತಿದ್ರೆ ಇನ್ನೊಂದು ತುದಿಯಲ್ಲಿ ಒಬ್ಬ ಸ್ವಲ್ಪ ಕರ್ಗಿದ್ದ ಹುಡುಗ ಕೂಡ ನಡೆದು ಬರ್ತಿರೋದನ್ನು ನೋಡಿದೆ. ಅವನೇ ಕರ್ಗಿದ್ನೋ ಅಥವಾ ಕತ್ಲಿದ್ರಿಂದ ಕರ್ರ ಕಣ್ಣೋ ಅಥವಾ ನನ್ನ ದೃಷ್ಟಿ ಮಂದ ಇರೋದ್ರಿಂದ ಹಾಕಣ್ಣೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮುಖ ಗುರುತಿಸಲಾಗದ ಬಣ್ಣ. ಸರಿ, ಯಾರೋ ನಡ್ಕೊಂಡು ಹೋಗ್ತಿದ್ದಾರೆ ಅನಿಸಿ ನನ್ನ ಪಾಡಿಗೆ ನಾನು ಯಾವುದೋ ಆಲೋಚನೆ ಮಾಡಿಕೊಂಡು ಮುನ್ನಡೆದೆ. ಅದು ಅಲ್ಲದೆ ಇನ್ನು ಎಂಟು ಮೂವತ್ತರ ಸಮಯ, ಹಾಗಾಗಿ ಯಾವ ಹೆದರಿಕೆಯೂ ಇರಲಿಲ್ಲ. ಮತ್ತೆ ಬೇರಿನ್ನಾವ ಕೆಟ್ಟ ಯೋಚನೆಯೂ ಬರಲಿಲ್ಲ. ಆದರೆ ಒಂದು ಕ್ಷಣ ಅನ್ನಿಸ್ತು, ಈ ರಾತ್ರಿ ಹೊತ್ತಿನಲ್ಲಿ ಈ ಹುಡುಗ ಟೋಪಿ ಯಾಕೆ ಹಾಕ್ಕೊಂಡಿದ್ದಾನೆ ಅಂತ. ಆದರೆ ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಚಿಕ್ಕ ವಯಸ್ಸಿನ ಹುಡುಗರಿಗೆ ಹೀಗೆ ವಿಚಿತ್ರವಾಗಿ ಅಲಂಕರಿಸ್ಕೊಳ್ಳೋ ಆಸೆ ಇರುತ್ತೆ ಅಲ್ವೇ? ಮುಂದೆ ನನ್ನದೇ ಆಲೋಚನೆಯಲ್ಲಿ ನಡೆದ ನಾನು ನಮ್ಮ ಮನೆ ಮುಂದೆ ಬಂದಿದ್ದೆ. ಮುಂದಿದ್ದ ಕಲ್ಲಿನ ಹಾಸಿನ ಮೇಲೆ ಹೀಗೆ ತಿರುಗಿದೆ. ಇನ್ನೇನು ಮೂರು ಹೆಜ್ಜೆ ಇಟ್ಟರೆ ಮನೆ ಗೇಟ್ ಸಿಕ್ತಿತ್ತು. ಆದರೆ ಅಷ್ಟರಲ್ಲೇ ಯಾರೋ ಹಿಂದಿನಿಂದ ನನ್ನ ಕುತ್ತಿಗೆಗೆ ಧಪ್ ಎಂದು ಜೋರಾಗಿ ಹೊಡೆದು ಎಳೆದ ಹಾಗಾಯಿತು. ಅಮ್ಮ ಅಂತ ಕಿರುಚಿದೆ. ಆದರೆ ಆತ ಬಿಡಲಿಲ್ಲ. ಎಳೆದ ರಭಸಕ್ಕೆ ನಾನು ಕೆಳಗೆ ಬಿದ್ದೆ. ನೋಡಿ ನೋಡುವಷ್ಟರಲ್ಲಿ ಆತ ನನ್ನ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರನ ಕಿತ್ಕೊಂಡು ಓಡ್ತಿದ್ದ. ಬಿದ್ದಿದ್ದ ನಾನು ಹಾಗೇ ಎದ್ದು ನೋಡಿದ್ರೆ ಆತ ಅನತಿ ದೂರದಲ್ಲಿ ಸ್ಕೂಟರ್ ಇಟ್ಕೊಂಡು ನಿಂತಿದ್ದ ಗೆಳೆಯನ ಹಿಂದೆ ಕೂತ್ಕೊಂಡ. ಶರವೇಗದಲ್ಲಿ ಇಬ್ಬರು ಹೊರಟೇ ಬಿಟ್ರು. ನಾನು ಕಳ್ಳ ಕಳ್ಳ ಅಂತ ಕಿರ್ಚಿದ್ದಷ್ಟೇ ಬಂತು. ಸುತ್ತಮುತ್ತಲಿನ ಮನೆಗಳಲ್ಲಿ ಯಾರಿಗೂ ನನ್ನ ದನಿ ಕೇಳಲೇ ಇಲ್ಲ. ಎಲ್ಲರ ಮನೆಯಲ್ಲೂ ಟಿ ವಿ ಧ್ವನಿ ಜೋರಾಗಿ ಬಡ್ಕೊಳ್ತಿತ್ತು. ಮತ್ತೇನು ಮಾಡೋದು, ಸದ್ಯ ಹೆಚ್ಚಿನ ಪೆಟ್ಟೇನು ಆಗಲಿಲ್ವಲ್ಲ ಅಂದ್ಕೊಂಡು ಮನೆಗೆ ಬಂದೆ. ನನ್ನ ತಂದೆ ಒಳಗಿದ್ರು. ಅವ್ರಿಗೆ ನಡೆದದ್ದನ್ನು ಹೇಳಿದೆ. ಸರದ ಬಗ್ಗೆ ಹೆಚ್ಚು ಚಿಂತಿಸದೆ ನಾನು ಹುಷಾರಾಗಿರೋದು ನೋಡಿ ಸಮಾಧಾನ ಪಟ್ಕೊಂಡ್ರು. ಅಷ್ಟರಲ್ಲಿ ಪಕ್ಕದ ಮನೆಯ ಯುವಕನಿಗೆ ನನ್ನ ಧ್ವನಿ ಕೇಳಿಸಿತ್ತು ಅನಿಸುತ್ತೆ. ಬಂದು, ಏನಾಯ್ತು ಆಂಟಿ, ನೀವು ಕಿರ್ಚಿದಂತಾಯ್ತು ಅಂತ ಕೇಳ್ದ.
ನಡೆದದ್ದನ್ನು ಹೇಳಿದಾಗ, ಬನ್ನಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಕಂಪ್ಲೇಂಟ್ ಕೊಡೋಣ ಅಂದ. ಆತನೇ ನನ್ನನ್ನು ಕಾರಲ್ಲಿ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡಿಸ್ದ. ಅದೆಷ್ಟೋ ತಿಂಗಳುಗಳು ಕಳೆದವು, ಆದರೂ ನನ್ನ ಸರ ಮಾತ್ರ ಸಿಗಲಿಲ್ಲ. ನಡುವೆ ಒಮ್ಮೆ ಪೊಲೀಸ್ ಸ್ಟೇಷನ್ನಿಂದ ಒಬ್ಬರು ಕರೆ ಮಾಡಿ, ಇಲ್ಲೊಬ್ಬ ಕಳ್ಳ ಸಿಕ್ಕಿದ್ದಾನೆ, ಅವನೇ ನಿಮ್ಮ ಸರ ಕದ್ದಿರಬಹುದೇ, ಬಂದು ನೋಡಿ ಅಂತ ಕರೆದ್ರು. ನಾನು ಮತ್ತೆ ಪಕ್ಕದ ಮನೆಯ ಯುವಕನೊಂದಿಗೆ ಪೊಲೀಸ್ ಸ್ಟೇಷನ್ಗೆ ಹೋದೆ. ಮೂಲೆಯಲ್ಲಿ ಒಬ್ಬ ಕುಳಿತಿದ್ದ. ಇವನೇ ನಾ ನೋಡಿ ಮೇಡಮ್ ನಿಮ್ಮ ಸರ ಕದ್ದಿದ್ದು ಅಂತ ಕೇಳಿದ್ರು. ಗುರ್ತಿಸೋದಾದರೂ ಹೇಗೆ? ಅಂದು ರಾತ್ರಿ ಕತ್ತಲಾಗಿತ್ತು. ಆ ಮನುಷ್ಯನೋ ಸ್ವಲ್ಪ ಕರ್ಗಿದ್ದ, ಹ್ಯಾಟ್ ಇಳಿ ಬಿಟ್ಕೊಂಡಿದ್ದ. ಈಗ ನನಗೆ ಗುರುತಿಸಲಾಗಲಿಲ್ಲ. ಅವನು ನನ್ನನ್ನೇ ದುರ್ಗುಟ್ಕೊಂಡು ನೋಡ್ತಿದ್ದ. ಭಯನೇ ಆಯಿತು. ಕ್ಷಮಿಸಿ, ಗುರ್ತು ಹಿಡಿಯೋಕ್ಕಾಗ್ತಿಲ್ಲ ಅಂದೆ. ವಾಪಸ್ ಬಂದೆ. ಮುಂದೊಂದು ದಿನ ಪೊಲೀಸ್ನವರು ಕೇಸನ್ನು ಮುಚ್ಚಾಕಿ ನನ್ನಿಂದ ಸಹಿಯನ್ನು ಮಾಡಿಸಿಕೊಂಡ್ರು. ನಾನು ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಆ ಚಿನ್ನದ ಸರ ಇಟ್ಕೊಳ್ಳುವ ಭಾಗ್ಯ ನನಗಿರಲಿಲ್ಲ ಅಂದ್ಕೊಂಡು ಸುಮ್ಮನಾದೆ. ಚಿನ್ನದ ಸರವನ್ನು ಮರೆತರೂ ಘಟನೆಯನ್ನು ಮರೆಯೋದು ಹೇಗೆ? ಅದು ನನ್ನ ಮನಸ್ಸಿನ ಮೇಲೆ ತೀವ್ರ ಪರಿಣಾಮ ಬೀರಿತ್ತು. ಇಷ್ಟು ವರ್ಷಗಳಾದರೂ ಈಗಲೂ ರಸ್ತೆಯಲ್ಲಿ ಓಡಾಡುವಾಗ ತುಂಬ ಎಚ್ಚರದಲ್ಲಿರ್ತೀನಿ. ಮೇಲಾಗಿ ಚಿನ್ನದ ಆಭರಣ ಧರಿಸೋದನ್ನೇ ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಗೇಟ್ ತೆಗೆದಾಗ ಅತ್ತಿತ್ತ ನೋಡಿದೆ. ಆದರೆ ಇಂದು ಮಾತ್ರ ಅಷ್ಟು ದೂರದಲ್ಲಿದ್ದ ಆತನನ್ನು ನೋಡಿ ಗಾಬರಿ ಇರಲಿ, ಆನಂದವೇ ಆಯಿತು. ಬೆಳ್ಳಗೆ ಎತ್ತರಕ್ಕೆ ಚಂದವಾಗಿದ್ದ ಆತನನ್ನು ಕತ್ತೆತ್ತಿ ನೋಡಿದೆ. ಆತನೂ ನನ್ನನ್ನು ನೋಡಿ ನಕ್ಕ. ನಾನು ಹೊರಡುತ್ತಿದ್ದ ಹಾಗೆಯೇ ಆತನೂ ನನ್ನ ಜೊತೆ ಅಷ್ಟು ದೂರದಲ್ಲಿ ನಡೆಯಲಾರಂಭಿಸಿದ. ಅವನನ್ನೇ ದೃಷ್ಟಿಸಿದೆ. ಆಗ ನನಗನ್ನಿಸಿದ್ದು ಹೀಗೆ, ಇಂತಹ ಸುಂದರ ಬೆಳಕಿನ ಗೆಳೆಯನ ಪ್ರಭಾವ ಜನರ ಮನಸ್ಸಿಗಾಗದೇ ಉಂಟೆ? ಯಾರೋ ಒಬ್ಬ ನನ್ನ ಚಿನ್ನದ ಸರ ಕದ್ದನೆಂದು ಎಲ್ಲರನ್ನೂ ಏಕೆ ಅನುಮಾನಿಸಬೇಕು? ಮನುಷ್ಯರ ಮೇಲಿನ ನಂಬಿಕೆ ಕಳೆದುಕೊಂಡ್ರೆ ಮಾನವೀಯ ಭಾವನೆಗಳಿಗೇ ಧಕ್ಕೆಯಲ್ಲವೇ? ಎಲ್ಲರಲ್ಲೂ ವಿಶ್ವಾಸವನ್ನಿಡುತ್ತಾ ನನ್ನ ಎಚ್ಚರಿಕೆಯಲ್ಲಿ ನಾನಿರಬೇಕು. ನಾನು ನಿಮಗೆ ಖುಷಿ ಕೊಡೋಕೆ ಬರ್ತಾ ಇದ್ದೇನೆ. ನಿಮ್ಮೊಬ್ಬರ ಜೊತೆಯಲ್ಲಷ್ಟೇ ಅಲ್ಲ, ಎಲ್ಲರೊಂದಿಗೂ ನಾನು ಹೀಗೇನೆ ಅಂದ.
ಎಷ್ಟೊಳ್ಳೆಯ ಸ್ಫುರದ್ರೂಪಿ ಗೆಳೆಯ ಅಲ್ವಾ ಅಂದ್ಕೊಂಡೆ. ನಿಮಗೂ ಗೊತ್ತಲ್ವಾ ನನ್ನ ಗೆಳೆಯ? ನಿಮಗೂ ಆತ ಗೆಳೆಯನೇ ತಾನೇ? ಗೊತ್ತಾಗ್ಲಿಲ್ವೇ? ಅವನೇ ರೀ ಚಂದ್ರಣ್ಣ. ಆಕಾಶದಲ್ಲಿ ಬೆಣ್ಣೆಯಂತೆ ತೇಲುವ ನಮ್ಮೆಲ್ಲರ ಚಂದ ಮಾಮ ಅಲಿಯಾಸ್ ಚಂದ್ರಣ್ಣ. ಇಲ್ಲಿಗೆ ಈ ಅನುಭವ ಕಥನ ಮುಕ್ತಾಯವಾಯಿತು. ಆಲಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.